ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ಓದಿಕೊಳ್ಳೋಣ. 1 ಕೊರಿಂಥದವರು 13ನೇ ಅಧ್ಯಾಯ 8-9 ವಾಕ್ಯಗಳು. 1 Corinthians chapter 13 verse 8 and 9. ಪ್ರೀತಿಯು ಎಂದಿಗೂ ಬಿದ್ದು ಹೋಗುವುದಿಲ್ಲ, ಪ್ರವಾದನೆಗಳಾದರೋ ಇಲ್ಲದಂತಾಗುವವು, ವಾಣಿಗಳು ನಿಂತು ಹೋಗುವವು, ವಿದ್ಯೆಯೋ ಇಲ್ಲದಂತಾಗುವುದು. ಅಪೂರ್ಣವಾಗಿ ತಿಳುಕೊಳ್ಳುತ್ತೇವೆ, ಪೂರ್ಣವಾಗಿ ಪ್ರವಾದಿಸುತ್ತೇವೆ, ಆದರೆ ಸಂಪೂರ್ಣವಾದದ್ದು ಬಂದಾಗ ಅಪೂರ್ಣವಾದದ್ದು ಇಲ್ಲದಂತಾಗುವುದು. ಆಮೇನ್. ನೋಡಿ, ಇಲ್ಲಿ ಕೆಲವೊಂದು ಕಾರ್ಯಗಳು ನಾವು ಓದಿದ್ದೇವೆ. ಈ ಇಡೀ ಅಧ್ಯಾಯದಲ್ಲಿ ಪ್ರೀತಿಯ ಮಹತ್ವ, ಪ್ರೀತಿಯಲ್ಲಿ ಅಥವಾ ದೇವರ ಪ್ರೀತಿ, ದೇವರಂತಹ ಪ್ರೀತಿಯಲ್ಲಿ ಇರುವಂತಹ ದೇವರು ಕೊಡುವ ಪ್ರೀತಿ, ದೇವರಲ್ಲಿ ಇದ್ದ ಪ್ರೀತಿ, ಹಲ್ಲೆಲೂಯ, ನಮ್ಮಲ್ಲಿ ಎಷ್ಟರ ಮಟ್ಟಿಗೆ ಇರಬೇಕು, ಅದು ಎಷ್ಟು ಮುಖ್ಯ. ಪ್ರೀತಿ ಇಲ್ಲದೆ ಹೋದರೆ ನಮ್ಮ ಜೀವನ ವ್ಯರ್ಥ. ಎಲ್ಲ ಇದ್ದು ಪ್ರೀತಿ ಇಲ್ಲದೆ ಹೋದರೆ ನಮ್ಮ ಜೀವನ ಅದು ಸಂಪೂರ್ಣವಾದ ಜೀವನ ಅಲ್ಲ. ನಮಗೆ ವಿದ್ಯೆ ಇರಬಹುದು, ವರಗಳು ಇರಬಹುದು, ಎಲ್ಲ ರೀತಿಯಾದ ನಂಬಿಕೆ ವಿಶ್ವಾಸ ನಮ್ಮಲ್ಲಿ ಇದ್ದರೂ ಕೂಡ ಅದು ನಮ್ಮ ಜೀವನದಲ್ಲಿ ಪ್ರೀತಿ ಇಲ್ಲದೆ ಹೋದರೆ, ಪ್ರೀತಿಯು ಪರಿಪೂರ್ಣವಾದದ್ದು, ಸಂಪೂರ್ಣವಾದದ್ದು. ಬೇರೆ ಎಲ್ಲವೂ ಕೂಡ ಪಾರ್ಷಲ್ ಆಗಿರೋದು, ಅಂದರೆ ಅರ್ಧವಾಗಿರುತ್ತದೆ. ಅದೆಲ್ಲ ನಮಗಿದ್ದರೂ ಕೂಡ ಈ ಪೂರ್ಣವಾದ ಪ್ರೀತಿ ಬರುವಾಗ ಆ ಅಪೂರ್ಣವಾದ ಕಾರ್ಯಗಳು ತುಂಬಲ್ಪಡುತ್ತದೆ. ಹಲ್ಲೆಲೂಯ. ವಿದ್ಯೆ ಇರಬಹುದು, ನಂಬಿಕೆ ಇರಬಹುದು, ದಾನ ಧರ್ಮಗಳು, ಒಳ್ಳೆತನ ಎಲ್ಲವೂ ನಮ್ಮ ಜೀವನದಲ್ಲಿ ಇದ್ದು ಇರುವುದು ಒಳ್ಳೆಯದು. ಆದರೆ ಅದರ ಸಂಗಡ ಎಲ್ಲದಕ್ಕಿಂತ ಮೇಲೆ ನಮಗೆ ಮುಖ್ಯವಾಗಿ ಶಾಶ್ವತವಾಗಿ ನೆಲೆಯಾಗಿ ಇರುವಂತಹದ್ದು ದೇವರ ಪ್ರೀತಿಯಾಗಿದೆ. ನಂಬಿಕೆ, ನಿರೀಕ್ಷೆ, ಪ್ರೀತಿ, ಈ ಮೂರಲ್ಲಿಯೂ ಪ್ರೀತಿ ದೊಡ್ಡದು. The greatest is love, the greatest is love ಎಂಬುದಾಗಿ ಮುಖ್ಯವಾದ ದೊಡ್ಡದು ಪ್ರೀತಿ. ಹಲ್ಲೆಲೂಯ. ದೇವರ ಪ್ರೀತಿ. ಪ್ರೀತಿ ಬಿದ್ದು ಹೋಗುವುದಿಲ್ಲ. ಪ್ರವಾದನೆ ಬಿದ್ದು ಹೋಗುತ್ತದೆ, ವಾಣಿಗಳು ನಿಂತು ಹೋಗುತ್ತದೆ. Everything can stop and everything, hallelujah, ಅದು ಬಿದ್ದು ಹೋಗುತ್ತದೆ.
ನಿಲ್ಲುವುದಿಲ್ಲ. ಆದರೆ ನಮ್ಮ ದೇವರ ಪ್ರೀತಿ ಮಾತ್ರ ಬಿದ್ದು ಹೋಗುವುದಿಲ್ಲ. ಆ ಪ್ರೀತಿಯಲ್ಲಿ ನಾವಿರುವಾಗ ಆ ಪ್ರೀತಿ ನಮ್ಮಲ್ಲಿರಬೇಕು ಎಂಬುದಾಗಿ ನಾವು ನೋಡಿಕೊಳ್ಳಬೇಕು. ಜಾಗರೂಕರಾಗಿರೋಣ. ಈ ಕಡೆ ದಿವಸಗಳಲ್ಲಿ ಪ್ರೀತಿಯು ತಣ್ಣಗಾಗುತ್ತಾ ಬರುತ್ತಾ ಇರುವಾಗ, ಆ ದೇವರ ಪ್ರೀತಿಯನ್ನು ಸಂದೇಹ ಪಡುವಂತಹ ಕಾರ್ಯಗಳು ಬರುವಾಗ, ಆ ಪ್ರೀತಿಯನ್ನು ಬೇರೆ ಬೇರೆ ಕಾರ್ಯಗಳನ್ನು ನಾವು ಅದಕ್ಕೆ ಆ ಸ್ಥಾನದಲ್ಲಿ ಇಡುವಂತಹ ಒಂದು ಪರಿಸ್ಥಿತಿಯಲ್ಲಿ ನಾವು ಇರುವಾಗ, ಕಾಲದಲ್ಲಿ ಇರುವಾಗ ನಾವು ತುಂಬ ಜಾಗರೂಕರಾಗಿ ಈ ದೇವರ ಪ್ರೀತಿಯನ್ನು ಕಾಪಾಡಿಕೊಳ್ಳೋಣ. ಆ ಪ್ರೀತಿಯಲ್ಲಿ ನೆಲೆಯಾಗಿ ಸ್ಟ್ರಾಂಗ್ ಆಗಿ ನಿಂತುಕೊಳ್ಳೋಣ. ಬೇರೆ ಯಾವುದಕ್ಕೂ ಸ್ಥಳ ಕೊಡುವುದು ಬೇಡ. ಹಾಲೆಲೂಯ. ಪ್ರೀತಿ ಭಯಂಕರವಾದ ಶಕ್ತಿ ಉಳ್ಳದ್ದು. ಪ್ರೀತಿ ಮರಣಕ್ಕಿಂತ ಶಕ್ತಿಶಾಲಿ ಉಳ್ಳದ್ದು. ಮರಣವನ್ನು ಗೆಲ್ಲುವಂಥದ್ದಾಗಿದೆ, ಮರಣವನ್ನು ಜಯಿಸುವಂಥದ್ದಾಗಿದೆ ಆ ಪ್ರೀತಿ. ಹಾಲೆಲೂಯ, ಹಾಲೆಲೂಯ. ತನ್ನ ಸ್ನೇಹಿತನಿಗಾಗಿ ಪ್ರಾಣ ಕೊಡುವಂಥದ್ದಾಗಿದೆ ಪ್ರೀತಿ. ಆತ್ಮಹತ್ಯೆ ಅಲ್ಲ, ಇದು ನಿಜವಾದ ದೇವರ ಪ್ರೀತಿಯಾಗಿದೆ. ಹಾಲೆಲೂಯ. ಮತ್ತು ಪ್ರೀತಿ ಎಂಬ ಹೆಸರಲ್ಲಿ ಅನೇಕ ಕಾರ್ಯಗಳನ್ನು ಅನೇಕರು ಮಾಡಿದರೂ ಕೂಡ ಅದೆಲ್ಲ ನಿಜವಾದ ಪ್ರೀತಿ. ನಿಜವಾದ ಪ್ರೀತಿ ನಿಲ್ಲುತ್ತದೆ, ಅದು ಬಿದ್ದು ಹೋಗುವುದಿಲ್ಲ, ಅದು ಸಹಿಸುತ್ತದೆ, ಅದು ಕ್ಷಮಿಸುತ್ತದೆ, ಅದು ಹಾಲೆಲೂಯ ಒಬ್ಬರಿಗೊಬ್ಬರು ನಿಲ್ಲುತ್ತದೆ, ಒಬ್ಬರನ್ನೊಬ್ಬರನ್ನು ಅದು ತಾಳಿಕೊಳ್ಳುತ್ತದೆ, ತಾಳ್ಮೆಯಿಂದ ಇರುತ್ತದೆ. ಹಾಲೆಲೂಯ. ಅದು ಸಿಟ್ಟುಗೊಳ್ಳುವುದಿಲ್ಲ, ಕೋಪಕೊಳ್ಳುವುದಿಲ್ಲ, ಅದು ಉಬ್ಬಿಕೊಳ್ಳುವುದಿಲ್ಲ. ಪ್ರವಾದನೆಗಳು, ವರಗಳು ನಮಗಿರಬಹುದು, ತಪ್ಪಲ್ಲ. ಆದರೆ ದೇವರ ಪ್ರೀತಿ, ದೇವರ ಪ್ರೀತಿ ನಿಲ್ಲುವಂತಹ ಪ್ರೀತಿ, ಪರಿಪೂರ್ಣವಾದ ಪ್ರೀತಿ ನಮ್ಮಲ್ಲಿ ಇರಲಿ. ಬೇರೆ ತಾತ್ಕಾಲಿಕವಾದ ನಿಂತು ಹೋಗುವ ಕಾರ್ಯಗಳಿಗೆ ಪ್ರಾಮುಖ್ಯತೆ ಕೊಟ್ಟು ನಿಜವಾದ ನಿಲ್ಲುವ ಶಾಶ್ವತವಾದ ದೇವರ ಪ್ರೀತಿಯನ್ನು ಯಾರೂ ಕಳೆದುಕೊಳ್ಳಬಾರದೆಂಬುದಾಗಿ ನಮ್ಮ ದೇವರು ಆಸೆ ಪಡುತ್ತಾ ಇದ್ದಾರೆ. ಕಣ್ಣು ಮುಚ್ಚಿ ಒಪ್ಪಿಸಿ ಕೊಡೋಣವ. ದೇವರೇ, ನಿನ್ನ ಪ್ರೀತಿ ಬಿದ್ದು ಹೋಗುವುದಿಲ್ಲಪ್ಪ. ಆ ಪ್ರೀತಿಯಿಂದ ನಮ್ಮನ್ನು ತುಂಬಿಸು. ಆ ಪ್ರೀತಿ ನಮ್ಮ ಒಳಗಡೆ ಇರುವಾಗ ನಾವು ನೆಲೆಯಾಗಿರುತ್ತೇವೆ, ನಾವು ಬಿದ್ದು ಹೋಗುವುದಿಲ್ಲ ಸ್ವಾಮಿ. So many things are there, O God, which pull us down, that makes us fall down. ನಾವು ಬಿದ್ದು ಹೋಗಬೇಕೆಂಬುದಾಗಿ ಅನೇಕ ಕಾರ್ಯಗಳು ನಮ್ಮನ್ನು ಸುತ್ತಿ ಸುತ್ತಿ ಬರುವಾಗ ದೇವರೇ, ನಿನ್ನ ಪ್ರೀತಿಯಲ್ಲಿ ನಾವು ನೆಲೆಯಾಗಿ ನೆಲೆಯಾಗಿ ಬೇರೂರುವಂತೆ ನಮಗೆ ಸಹಾಯ ಮಾಡಪ್ಪ. ನಾವು ಒಪ್ಪಿಸಿಕೊಡುತ್ತೇವೆ ಅಪ್ಪ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸ್ನೇಹಿತರೇ, ಪ್ರಿಯ ಸಹೋದರರೇ, ಸಹೋದರಿಯರೇ, ದೇವರ ವಾಕ್ಯ ನಮಗೆ ಸ್ಪಷ್ಟವಾಗಿ ಬರುತ್ತೆ. ಈ ಇಡೀ ಅಧ್ಯಾಯವನ್ನು ಧ್ಯಾನ ಮಾಡಿ ನೋಡ್ರಿ. ಅವಾಗಲೇ ದೇವರ ಪ್ರೀತಿ ನಮ್ಮನ್ನು ತುಂಬಲಿ, ನಮ್ಮೆಲ್ಲರನ್ನು ತುಂಬಲಿ. ಆ ಪ್ರೀತಿ ದೊಡ್ಡದು ಪ್ರೀತಿ, ಆ ದೊಡ್ಡ ಪ್ರೀತಿ ನಮ್ಮನ್ನು ತುಂಬುವಾಗ ನಾವು ಬಿದ್ದು ಹೋಗುವುದಿಲ್ಲ, ಸೈತಾನನಿಗೆ ಜಾಗವಿಲ್ಲ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.